Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ ಶನಿವಾರ ಸಂಜೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ನಾನು ಅಂಗಡಿಗೆ ಹೋಗಿದ್ದೆ. ನಾನು ಅಂಗಡಿಗೆ ಹೋಗೋದನ್ನ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಅಂಗಡಿಗೆ ಹೋಗೋದು ಬರೋದು ಏನು ತೊಗೊಂಡಿದ್ದು ಅನ್ನೋದು ಇಲ್ಲಿ ಬನ್ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಈ ಬನ್ನು ಆಶಂಗೆ ಹಾಲಲ್ಲಿ ತಿನ್ನಬೇಕು ಅಂತ ಆಸೆ ಆಗಿದೆ ಅಂತೆ ಫ್ರೆಂಡ್ಸ್. ಅವಳಿಗೆ ಬನ್ನು ಹಾಲು ತಿನ್ನಂಗಾಗಿದೆ ಅಂತೆ, ಅದಕ್ಕೋಸ್ಕರ ಹಾಲು ಕಾಯಿಸ್ಕೊಡ್ಬೇಕು. ಬ್ರೂ ತೊಗೊಂಬಂದಿದ್ದೀನಿ, ಸಕ್ಕರೆ ಇರಲಿಲ್ಲ, ಸಕ್ಕರೆ ತೊಗೊಂಬಂದಿದ್ದೀನಿ. ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸಿ ಅಡುಗೆ ಮಾಡೋಣ ಅಂತ ಇದ್ದೀನಿ. ಅಂದರೆ ನಾನು ಬೆಳಿಗ್ಗೆ ನೋಡಿದರೆ ನಾನು ಏನು ಮಾಡಿದ್ದೆ ಗೊತ್ತಾ? ಮೊಸರು ಅನ್ನ ಒಗ್ಗರಣೆ ಹಾಕಿದ್ದೆ. ಇವತ್ತು ಬಂದು ಮೊಸರು ಖಾರ ಮುದ್ದೆ ಮಾಡೋಣ ಅಂತ. ಮುದ್ದೆನ ಏನಕ್ಕೆ ನಾನು ಜಾಸ್ತಿ ಚೂಸ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಕೈ ಸಿಕ್ಕಾಕೊಂಡ್ಬಿಟ್ಟಿದೆ. ಇದಿದೆಯಲ್ಲ ಲೇಯರ್ ಲೇಯರ್ ಉಂಗ್ರಕ್ಕೆ ಸಿಕ್ಕಾಕೊಳ್ಳುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ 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 ಕೈಗೆ ನೋಡಿ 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 ನೋಡಿ, ಈ ಥರ ಸಿಕ್ಕಾಕೊಳ್ಳುತ್ತೆ. ಏನಿರುತ್ತೋ ಅದಕ್ಕೆಲ್ಲ ಸಿಕ್ಕಾಕೊಳ್ಳುತ್ತೆ. ಓಕೆನಾ? ಕಾಫಿ ಮಾಡಬೇಕು. ಕಾಫಿ ಅಲ್ಲ, ಸಾರಿ, ಏನಂತಂದರೆ ಹಾಲನ್ನ ಕಾಯಿಸ್ಬೇಕು. ಈಗ ಹಾಲು ಕಾಯಿಸಿ ಸ್ವಲ್ಪ ಅವಳು ಬಂತಿತ್ತಾಳಂತೆ ಆಶಂಗೆ ಬನ್ ಕೊಡಬೇಕು. ಹಾಲು ಬನ್ನು ತಿನ್ನಿಸ್ಬೇಕು. ಗಟ್ಟಿ ಹಾಲಿಗೆ ಬನ್ ತಿನ್ನೋದಂದರೆ ಚೆನ್ನಾಗಿರುತ್ತೆ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವಾಗ ಬೆಳಿಗ್ಗೆ ನೋಡಿದರೆ ನಾನು ಮೊಸರನ್ನ ಒಗ್ಗರಣೆ ಹಾಕಿದ್ದೆ, ಚೆನ್ನಾಗಿತ್ತು. ಹಾಗೆ ಇವಾಗ ಬಂದು ಮೊಸರು ಖಾರ ಮಾಡ್ತಾ ಇದ್ದೀನಿ. ಸೇಮೇ ಆಗುತ್ತೆ, ಬಟ್ ನಾಳೆ ಮಾಡಿದರೂ ಆಗಿತ್ತು. ಬಟ್ ಆದರೆ ನನಗೆ ಮಸೊಪ್ಪು ಸಾರು ಮಾಡ್ಬೋದು, ಸೊಪ್ಪಿದೆ ನೆನ್ನೆ ತೊಗೊಂಬಂದಿದ್ದು. ಅದನ್ನು ಕೂಡ ನಾನು ನಿನ್ನೆ ಏನು ತರಕಾರಿ ತೊಗೊಂಬಂದಲ್ವ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಮಸೊಪ್ಪು ಸಾಂಬಾರು ಮಾಡ್ಬೋದಾಗಿತ್ತು, ಬಟ್ ಏನು ಅಂತಂದರೆ ಮಸೊಪ್ಪು ಸಾಂಬಾರಿಗೆ ಅದು ಸೊಪ್ಪೆಲ್ಲ ಸೋಸ್ಬೇಕಾಗುತ್ತೆ. ಸೊಪ್ಪನ್ನೆಲ್ಲ ಸೋಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇವತ್ತು ಹೇಳಬೇಕು ಅಂದರೆ ತುಂಬಾ ರೆಸ್ಟ್ ತಗೊಂಡೆ. ತುಂಬಾ ನಾನು 2-3 ದಿನ ಅದು ತುಂಬಾ ರೆಸ್ಟ್, ಸಖತ್ತು ರೆಸ್ಟ್ ಮಾಡಿದೆ. ನನಗೆ ಸಾಕು ಅನ್ನೋವಷ್ಟು ರೆಸ್ಟ್ ಆಗೋಯ್ತು ಅಂತಲೇ ಹೇಳ್ಬೋದು. ಏನು ಹೆಂಗೆ ಅಂತಂದರೆ, ಮೋಸ್ಟ್ಲಿ ನನಗೆ ಸುಮಾರು ಇಲ್ಲಿ ಒಂದು ತಿಂಗಳಿಂದಲೂ ಫುಲ್ ಬ್ಯುಸಿ ಇದ್ದೀನಿ ಅಂತಲೇ ಹೇಳ್ಬೋದು. ಯಾವಾಗಿಂದ ನಾನು ಮೀಶೋ ಪ್ರಾಡಕ್ಟ್ನ ಬೈ ಮಾಡಿದ್ದೆ ಆವಾಗಿಂದನೂ ಕೂಡ ಮೀಶೋ ಪ್ರಾಡಕ್ಟ್ ಬಂದಾಗೆಲ್ಲ ಹೋಗೋದು, ತರೋದು, ಅಥವಾ ಅದನ್ನು ಹತ್ತಿ ಇಳಿಯೋದು, ಅಥವಾ ಅಂಗಡಿಗೆ ಹೋಗೋದು ಸಪ್ರೇಟಾಗಿ. ಇನ್ನೊಂದು ಇವಾಗ ಏನು ರೆಗ್ಯುಲರಾಗಿ ಮಾಮೂಲಿ ಹಾಲು, ಸಕ್ಕರೆ, ಟೀ ಪುಡಿ, ತರಕಾರಿ ಅಂತ ಏನಿರುತ್ತೆ ಇರಲ್ವ, ಡೈಲಿ ಒಂದರಿಂದ 2-3 ಸಲ ಏನಾದ್ರು ತರದ್ದೇ ಇರುತ್ತೆ. ಆವಾಗ ಆ ಥರ ತರೋಂಥ ಟೈಮ್ ಎಕ್ಸ್ಟ್ರಾ ಇರುತ್ತೆ. ಅದ್ರ ಜೊತೆಗೆ ಮೀಶೋದು ಒಂದಲ್ಲ ಎರಡಲ್ಲ, ಒಂದೊಂದು ಸಲ 3-4 ಬಂದಿರ್ತಿತ್ತು. ಸುಮಾರು ಐಟಮ್ಸ್ ತರಿಸಿದ್ದೆ. ಅವಾಗ ಅದು ಒಂದು ವೀಡಿಯೋ, ಒಂದು ವ್ಲಾಗು, ಮತ್ತು ನಾನು ಊರಿಗೆ ಹೋಗಿದ್ದು ಸೇಯಿಂಗ್ ಎಷ್ಟು, ಅದು ಎಡಿಟು, ಈ ಒಂದು ಮೀಶೋ ಎಡಿಟು, ಇವನ್ನೆಲ್ಲ ಹಾಕೋದು, ಮತ್ತು ತಿರ್ಗಿ ಹಬ್ಬದ ಮನೆ ಕ್ಲೀನಿಂಗು, ಮತ್ತು ರೇಷನ್ ತಂದಿದ್ದು ಅದನ್ನು ಜೋಡಣಿಕೆ, ತುಂಬಾ ಕೆಲಸ, ತುಂಬಾ ಹಾರ್ಡ್ ವರ್ಕ್ ಅನ್ನಿಸ್ಬಿಡ್ತು ಮೋಸ್ಟ್ಲಿ. ಅದು ಒಂದು ದಿನ ಬಿಡುವಿಲ್ದಂಗೆ, ಒಂದು ಕ್ಷಣ ಹಿಂಗೆ ಕೂರ್ದಂಗೆ ಒಂದು ತಿಂಗಳು ಸತತ ತುಂಬಾ ಸ್ಟ್ರೈನ್ ಆಗಿದೆ. ಹಾಗಾಗಿ ನನಗೆ ರೆಸ್ಟು ತುಂಬ ಅಗತ್ಯ. ತುಂಬ ಪೇಯ್ನ್ ಆಗ್ತಿತ್ತು, ತುಂಬ ಒಂಥರ ಜೀವೆಲ್ಲ ಇಲ್ಲೆಲ್ಲ ಒಂಥರ ಬಗ್ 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 ಅಂತ ಅನ್ನೋ ಥರ ಆಗ್ತಿತ್ತು. ಆ ಕಾರಣ ನನಗೆ ತುಂಬ ರೆಸ್ಟ್ ಬೇಕು, ರೆಸ್ಟ್ ಬೇಕು ಅಂತ ಹೇಳ್ತಿದ್ದೆ ಅನ್ಸುತ್ತೆ. ಇವತ್ತು ನೆನ್ನೆ ಅಂತೂ ನಿಜವಾಗ್ಲೂ ಅದೆಷ್ಟು ರೆಸ್ಟ್ ತೊಗೊಂಡಿದ್ದೀನೋ ಗೊತ್ತಿಲ್ಲ, ಅಷ್ಟೊಂದು ರೆಸ್ಟು ನನಗಂತೂ ತುಂಬಾ. ನಿನ್ನೆ ಹೆಂಗೆ ಗೊತ್ತಾ, 2ರಿಂದ 3ರಿಂದ 5:30ವರೆಗೂ ಮಲ್ಕೊಂಡಿದ್ದೆ. ಇವತ್ತು ಕೂಡ ಅಷ್ಟೇ, ತುಂಬಾ ಮೊಸರನ್ನ ಒಗ್ಗರಣೆ ಹಾಕ್ದಳೆ, ತಿಂದಳೆ, ಸುಮ್ಮನೆ ಮಲ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಸಾಯಂಕಾಲ ಎದ್ದು ನಾನು ಕೆಲಸ ಮಾಡ್ಕೊಂಡಿದ್ದಂಥದ್ದು. ಮತ್ತು ನೆಕ್ಸ್ಟ್ ಏನು ಕೆಲಸ ಇದೆಲ್ಲ, ಕಸ ಮೊಸರೆ ಅದು ಇದೆಲ್ಲ ಕೆಲಸ ಮಾಡಿ ಫಟಾಫಟ ಅಂತೇಳಿ ಸ್ನಾನ ಮುಗಿಸಿ ಇವಾಗ ಬಂದು ಹಾಲು ಕಾಯಿಸ್ಲಿಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನನಗೆ ರೆಸ್ಟ್ ಅನ್ನೋದು ತುಂಬ ಬೇಕು ಬೇಕು ಅನ್ನೋ ಥರ ಇತ್ತಲ್ಲ, ಅದು ಸ್ವಲ್ಪ ಕಮ್ಮಿ ಆಯಿತು. ಇವಾಗ ಸ್ವಲ್ಪ ಆರಾಮಾದೆ. ಹೊರಗಡೆ ಅಂತೂ ನಾನು ಕೂತ್ಕೊಂತಾನೆ ಇರಲಿಲ್ಲ ಚೇರ್ ಮೇಲೆ. ಇವತ್ತು ಕೂತ್ಕೊಂಡು ಆಶಂಗೆ ಹಂಗೆ ಹೇಳಿದ್ದು, ಆಶಾ ಇವತ್ತು ಹೊರಗಡೆ ಕೂತ್ಕೊಂಡೆ ನಾನು, ಎಷ್ಟು ಕೂತು ಎಷ್ಟೊಂದು ದಿನ ಆಗೋಯ್ತು, ರೆಸ್ಟ್ ಟೈಮೇ ಸಿಗ್ತಾ ಇರಲಿಲ್ಲ ನಮಗೆ ಹಿಂಗೆ ಕೂತ್ಕೊಳ್ಳೋದಕ್ಕೆ, ಇವತ್ತು ಕೂತಿದ್ದೀನಲ್ವಾ ಅಂತೇಳಿ. ಇದು ಚಳಿ ಟೈಮೇ ಇದು, ಸಮ್ಮರ್ ಅಲ್ಲ. ಸಮ್ಮರ್ ಟೈಮಲ್ಲಿ ಐಸ್ ಕ್ರೀಮು ಕೋಲ್ಡ್ ಅಂತದ್ದು ತಿನ್ನೋಂಥದ್ದು. ಬಟ್ ಆದರೆ ನಾನು ಯಾಕೋ ಹಾಲು ತರಕ್ಕೆ ಹೋಗಿದ್ದೆ ಅಲ್ವಾ, ಹಾಲು ಮೊಸರು ತೊಗೊಂಡೆ. ಹಂಗೇ ನನಗೆ ನೆನ್ನೆನೇ ಹಾಲು ತೊಗೊಂಬರೋದಕ್ಕೆ ಹೋದಾಗ ice cream, cone ice cream ನೋಡಿ ತಿನ್ನಬೇಕು ಅಂತ ಆಸೆ ಆಯಿತು. ನಮ್ಮ ಆಶಂಗೂ ಇಷ್ಟ ಅದು ಕೋನ್ ಐಸ್ ಕ್ರೀಮ್ ಅಂದರೆ. ಹಾಗಾಗಿ ಆಶಂಗೆ ಇಷ್ಟ ಅಲ್ಲ ತಗೊಳ್ಳೋಣ ಅಂತೇಳಿ ನೆನ್ನೆನೇ ಅಂದ್ಕೊಂಡೆ, ಮತ್ತೆ ಯಾಕೋ ಸುಮ್ಮನೆ ಹಂಗೆ ಬಂದೆ. ಇವತ್ತು ಹೋಗಿದ್ದೆ ಅಲ್ವಾ, ಹಾಗೆ ಕೋನ್ ಐಸ್ ಕ್ರೀಮ್ ತಗೊಂಡು ಎರಡು, ಒಂದು ಸ್ಟ್ರಾಬೆರಿ, ಇನ್ನೊಂದು ಯಾವುದೋ ಒಂದು ಪರ್ಪಲ್ ಕಲರಿಂದು ಫ್ರೆಂಡ್ಸ್. ಅದು ನಾನು ತಿಂದೆ, ಆಶಂಗೆ ಸ್ಟ್ರಾಬೆರಿ ಕೊಟ್ಟೆ. ಅದನ್ನು ಕೂಡ ಚಿಕ್ಕದೊಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ ಫ್ರೆಂಡ್ಸ್, ಓಕೆನಾ. ಇವತ್ತಿನ ಒಂದು ಅಪ್ಡೇಟು ಬಾಯಲ್ಲಿ ಇಷ್ಟು ಹೇಳಿದ್ದೀನಿ, ನಿಂತ್ಕೊಂಡು ಇಷ್ಟು ಹೇಳಿದ್ದೀನಿ. ಬಟ್ ಕ್ಲಿಪ್ಪಿಂಗ್ಸ್ ತಗೊಂಡೋದನ್ನು ಕೂಡ ನೆನ್ನೆ ಒಂದು ತರಕಾರಿದು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ಏನೆಲ್ಲ ತರಕಾರಿ ತಗೊಂಡ್ಬಂದಿದ್ದೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಬಟ್ ಹಾಕೋಕ್ಕಾಗಲಿಲ್ಲ, ಅದೇ ತುಂಬಾ ಲೆಂತಿ ಆಗೋಗಿತ್ತು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಏನು ತರಕಾರಿ ತೊಗೊಂಬಂದ್ರೆ ಸ್ವಲ್ಪ ಡಿಫ್ರೆನ್ಸ್, ಜಾಸ್ತಿ ಏನಿಲ್ಲ. ಅದೇ ಯಾವುದು ಜಾಸ್ತಿ ರೆಗ್ಯುಲರಾಗಿ ತರೋದಿಲ್ಲ ನಾನು, ಅದನ್ನು ತೊಗೊಂಬಂದ್ರೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಹಾಗೆ ಈ ಒಂದು ಹಾಲನ್ನ ಕಾಯಿಸಿ ಆಶಂಗೆ ಹಾಲು ಒಂದು ಲೋಟಕ್ಕೆ ಹಾಕಿ ಬಂದು ಕೊಡ್ತೀನಿ, ತಿಂತಾಳೆ. ಅಷ್ಟೊತ್ತಿಗೆ ನೀವು ಬೆಳಗ್ಗೆಯಿಂದ ಏನೇನೆಲ್ಲ ನಾನು ಕೆಲಸ ಮಾಡಿದ್ದಂಥದ್ದು, ಹಾಗೆ ಏನೆಲ್ಲ ತರಕಾರಿ ತೊಗೊಂಬಂದೆ ಅನ್ನೋಂಥದ್ದು, ಹಾಗೆ ಏನು ಮೊಸರು <coughs> ಒಗ್ಗರಣೆ ಹಾಕಿರೋಂಥದ್ದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೀವು ಕೂಡ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ಹಾಲು ಕಾಯಿಸಿ ಆಶನ್ ಕೊಟ್ಟು ಮತ್ತೆ ಸಿಗ್ತೀನಿ, ಓಕೆನಾ, ಬಾಯ್.
ಇಲ್ಲಿ ನಾನು ಚಿಕನ್ ಸುಕ್ಕ ಮಾಡಲಿಕ್ಕೆ ನಾನು ಏನು ತೊಗೊತಾ ಇದ್ದೀನಿ ಅಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ. ನೀವಿದ್ರೆ ಗುಂಟ್ನೂರು ಮೆಣ್ಸಿನ್ಕಾಯಿನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ ಅಂದರೆ ಖಾರ ಟೇಸ್ಟ್ ಕೂಡ ಕೊಡುತ್ತೆ. ಇದು ಅಂತ ಖಾರ ಅಂತ ಏನಿರಲಿಲ್ಲ, ನಾನು ಬರೀ ಓನ್ಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಕಲರ್ ಇತ್ತು, ಟೇಸ್ಟಿಫುಲ್ಲಾಗಿತ್ತು. ಹಾಗೆಯೇ ಇಲ್ಲಿ ನಾನು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ 1ರಿಂದ 2 ಹನಿ ಎಣ್ಣೆ ಹಾಕ್ಕೊಂಬಿಟ್ಟು ಇದನ್ನು ನಾನು ಫ್ರೈ ಮಾಡ್ಕೊತಾ ಇರೋಂಥದ್ದು. ಇವಾಗ ಇದು ಫ್ರೈ ಆದಮೇಲೆ ಸೈಡಿಗೆ ಎತ್ತಿಡ್ತೀನಿ. ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಮುರಿದ್ರೆ ನಮ್ಮ ಕೈಯಿಂದ ಲಟಕನ ಮುರಿಯೋ ಥರ ಇರಬೇಕು. ಅವಾಗ ಅದು ಮಿಕ್ಸಿಗೆ ಹಾಕಿದರೆ ಅದು ಚೆನ್ನಾಗೆ ಗ್ರೈಂಡ್ ಆಗುತ್ತೆ ಅಂತೇಳಿ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾಳು ಮೆಣಸು, ಹಾಗೆ ಸೋಂಪು, ಹಾಗೆ ಸ್ವಲ್ಪ ಮೆಂತೆ, ಸ್ವಲ್ಪ ಜಾಕಾಯಿ ಪತ್ರೆ, ಸ್ವಲ್ಪ ಕಲ್ಲು ಚಕ್ಕೆ, ಲವಂಗ, ನೋಡಿ ಕಲ್ಲು ಕೂಡ ಹಾಕಿದ್ದೀನಿ, ಹಾಗೆ ಕಸ್ತೂರಿ ಮೇಥಿನೂ ಕೂಡ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊತೀನಿ, ಓಕೆನಾ. ಇದಕ್ಕೆ ನಾನು ಆಯಿಲ್ ಅಂಥದ್ದೆಲ್ಲ ಏನೂ ಹಾಕೋದಿಲ್ಲ. ಈ ಥರ ಡ್ರೈ ರೋಸ್ಟ್ ಮಾಡಿಕೊಂಡು ನೆಕ್ಸ್ಟು ನಾನು ಇದಕ್ಕೆ ಸಾಂಬಾರು ಪುಡಿನೂ ಕೂಡ ಆ್ಯಡ್ ಮಾಡೋ ಅಂಥದ್ದಿದೆ. ನೀವಿದ್ರೆ ಧನ್ಯದ ಕಾಳು ಕೂಡ ಆ್ಯಡ್ ಮಾಡ್ಕೋಬೋದು, 1ರಿಂದ 2 ಸ್ಪೂನು. ಇವಾಗ ನೋಡಿ ನಾನು ಗಸಗಸೆನ ಹಾಕ್ಕೊತಾ ಇದ್ದೀನಿ. ಫಸ್ಟೇ ಹಾಕ್ಕೊಂಡಿಲ್ಲ, ಸೀದೋಗ್ಬಿಡುತ್ತೆ ಆ ಥರ ಎಲ್ಲ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಟೈಮಲ್ಲಿ ಇಳಿಸ್ತೀನಿ ಅನ್ನೋಂಥ ಮೂಮೆಂಟಲ್ಲಿ ಇದೆಲ್ಲ ರೋಸ್ಟ್ ಆದ ನಂತರ ಸ್ವಲ್ಪ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ನಾನು ಹಾಕ್ಕೊತಾರೆ ಅಂಥದ್ದು. ಎಲ್ಲದನ್ನು ಕೂಡ ಕಣ್ಣಳತೆಯಲ್ಲಿ ಹಾಕಿರೋಂಥದ್ದು. ಹಾಗಾಗಿ ಒಂದು 1/4 ಕೆಜಿಗೆ ಎಷ್ಟು ಬೇಕು ನೋಡಿ, ಅದರಲ್ಲೂ ಕೂಡ ಸಾಂಬಾರು ಪುಡಿ ಮಿಕ್ತು ಅಂತಲೇ ಹೇಳ್ಬೋದು, ಅಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ 2 ಸ್ಪೂನು ನಾನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ಕಡಲೆ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಇನ್ನೇನು ಇಳಿಸ್ತೀನಿ ಅನ್ನೋಂಥ ಮೂಮೆಂಟಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ಆ ಒಂದು ಪೌಡ್ರು, ಧನಿಯದ ಪೌಡ್ರನ್ನು ಕೂಡ. ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಎಲ್ಲ ಇತ್ತು ಮನೇಲಿ ಬಿರಿಯಾನಿ ಪೌಡ್ರು, ಹಾಗೆ ಗರಂ ಮಸಾಲ, ಈ ಥರದ್ದು ಸ್ವಲ್ಪ ಚಿಟ್ಕಿ ಚಿಟ್ಕಿ ಹಾಕಿರೋಂಥದ್ದು. ಇದು ಆಪ್ಷನಲ್ಲು.
ಈಗ ಬಂದು ನಾನು ಈ ಏನು ಮೆಣಸಿನ್ಕಾಯಿ ಇದೆ ಅಲ್ವಾ ಫ್ರೆಂಡ್ಸ್, ಇವಾಗ ನಾನು ಚಿಕನ್ ಸುಕ್ಕ ಮಸಾಲಾಗೆ ನೋಡಿ ಇಷ್ಟನ್ನೇನು ತೊಗೊಂಡಿದ್ದೀನಲ್ವಾ, ಈ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಗುಂಟೂರು ಮೆಣಸಿನ್ಕಾಯಿನೂ ಹಾಕೋಬೋದು. ನಮ್ಮ ಮನೇಲಿ ಗುಂಟೂರು ಮೆಣಸಿನ್ಕಾಯಿ ಪುಡಿನೂ ಇದೆ, ಅದನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇವಾಗ ಇದನ್ನೆಲ್ಲ ಸ್ವಲ್ಪ ಸ್ಲೈಸಸ್ ಮಾಡ್ಕೊತೀನಿ, ಸ್ವಲ್ಪ ಸಣ್ಣಗೆ ಮುರ್ಕೋತಾ ಇದ್ದೀನಿ. ಈಗ ಚಿಕನ್ ಸುಕ್ಕ ಮಸಾಲ ನಾನು ರೆಡಿ ಮಾಡ್ಕೊತಾರೆ ಅಂಥದ್ದು. ನಾನು ಮಾಡ್ಕೊಂಡ್ರೆ ರೀತಿ ಈ ಥರ ಇದೆ. ಇವಾಗ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇವಾಗ ಈ ಒಂದು ಜಾರ್ ಇದೊಂದೇ ಇರೋದು ನಮ್ಮ ಮನೇಲಿ, ಇದರಲ್ಲಿ ನಾನು ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಇಷ್ಟೊತ್ತು ನಾನು ಹುರ್ಕೊಂಡೆ ಅಲ್ವಾ, ಈ ಒಂದು ಪೌಡರ್, ಈ ಒಂದು ಇದು ನೀವು ಧನ್ಯದ ಕಾಳಿತ್ತು ಅಂದರೆ ನೀವು ಧನ್ಯದ ಕಾಳನ್ನ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಆಯಿತು. ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೊಳೋ ಅಂಥದ್ದು. ಎಲ್ಲ ಸ್ವಲ್ಪ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ. ಇಬ್ಬರು ಮೂವರಿಗೆ ಎಷ್ಟು ನೋಡಿ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡು ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕೊಳ್ಳೋಂಥದ್ದು. ಇವಾಗ ನೋಡಿ, ಈಗ ಚಿಕನ್ ಸುಕ್ಕ ಮಸಾಲ ಫ್ರೆಂಡ್ಸ್ ಈ ರೀತಿ ರೆಡಿ ಆಗಿದೆ. ನಾನು ಮಾಡಿರೋಂಥ ಚಿಕನ್ ಸುಕ್ಕ ಮಸಾಲ ಈ ರೀತಿ ರೆಡಿಯಾಗಿದೆ. ಹಿಂಗೆ
ನಾನು ಮೊನ್ನೆ ಏನೇನು ತರಕಾರಿ ತೊಗೊಂಬಂದೆ ಅಂದರೆ 20 ರೂಪಾಯಿಗೆ 3 ಮಸೆ ಸೊಪ್ಪು ಕೊಡ್ತೀವಿ ಅಂತಂದರು, ಮಸೆ ಸೊಪ್ಪು ತೊಗೊಂಬಂದೆ. ಹಾಗೆ ಕೊತ್ತಂಬರಿ 10 ರೂಪಾಯಿಗೆ 2 ಅಂದರು. ಹಾಗೆ ಕೊತ್ತಂಬರಿ ತೊಗೊಂಬಂದೆ ಒಂದು 10 ರೂಪಾಯಿದ್ದು. ಏನು ಅಂತಂದರೆ ಪುದೀನ ತೊಗೊಂಬಂದೆ. ಇಲ್ಲಿ ಹೂಕೋಸು ಸ್ಪೆಷಲಾಗಿ ತಂದಿರೋಂಥದ್ದು, ಇದನ್ನು ನಾನು ಹೇಳಿದ್ದು. ಹಾಗೆ ತೊಂಡೆಕಾಯಿನೂ ಕೂಡ ಅಷ್ಟೇ ಸ್ಪೆಷಲಾಗಿ ತಂದಿರೋಂಥದ್ದು, ರೆಗ್ಯುಲರಾಗಿ ನಾನು ತರೋದಿಲ್ಲ. ಹಾಗಲಕಾಯಿನೂ ಕೂಡ ಅಷ್ಟೇ, ಅದು ಒಂದು ತಿಂಗಳಿಗೊಮ್ಮೆ 1.5 ತಿಂಗಳಿಗೊಮ್ಮೆ ನಾನು ತಿನ್ನೋ ಅಂಥದ್ದು. ಎವ್ರಿ 15 ಡೇಸು ವೀಕ್ಲಿ ನಾನು ತಿನ್ನೋದಿಲ್ಲ ಅಂತಲೇ ಹೇಳ್ಬೋದು. ಕ್ಯಾಪ್ಸಿಕಮ್ ಹಂಗು ಹಿಂಗು ತೊಗೊಂಬರ್ತಾನೆ ಇರ್ತೀನಿ, ಪಲ್ಯ ಚೆನ್ನಾಗಾಗುತ್ತೆ ಅಂತೇಳಿ. ನಾನು ಮಾಡೋಂಥ ಪಲ್ಯ ಹಿಂದಿನ ಒಂದು ರೆಸಿಪೀಸ್ ಅಥವಾ ಹಿಂದಿನ ಒಂದು ವ್ಲಾಗಲ್ಲಿ ನೀವು ಚೆಕ್ಔಟ್ ಮಾಡಿದರೆ ಕ್ಯಾಪ್ಸಿಕಮ್ ಪಲ್ಯ ಮಾಡಿರೋ ಅಂಥದ್ದು ಒಂದು ವ್ಲಾಗ್ ಇದೆ, ಚೆಕ್ ಮಾಡಿ ನೋಡಿ. ಖಂಡಿತ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಮ್ಮೆ ಮಾಡಿದ್ರು ಕೂಡ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಬೀಟ್ರೋಟು, ಕ್ಯಾರೆಟು, ಒಂದೇ ಒಂದು ಕ್ಯಾಬೇಜ್ ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಂಥದ್ದು, ಒಂದು 1/4 kg ಶುಂಠಿ, ತೊಂಡೆಕಾಯಿ, ಹಾಗೆ ಹಸ್ರುಗಾಯಿ. ಹಸ್ರುಗಾಯಿ ತುಂಬಾ ಕಪ್ಪು ಇದೆ, ನಂಗೆ ಈ ಥರದ್ದು ಹಸ್ರುಗಾಯಿ ಇಷ್ಟ ಆಗೋದಿಲ್ಲ. ಈ ಒಂದು ಕ್ಯಾಪ್ಸಿಕಮ್ ಕಲರ್ ಆದರೂ ಇದ್ದರೆ ಬೆಟರ್ ಇತ್ತು. ತುಂಬಾ ಕರ್ರಗೆ ತುಂಬಾ ಇದೆ. ಅಂದರೆ ಕರ್ರಿ ಬಣ್ಣ ಹೇಟ್ ಮಾಡ್ತಿದ್ದೀನಿ ಅಂತಲ್ಲ, ಬಟ್ ಆದರೆ ಅದು ಏನೋ ಒಂಥರ ಆ ಥರ ಒಂದು ತುಂಬಾ ಬ್ಲ್ಯಾಕಲ್ಲಿರೋವಂಥದ್ದು ಯಾವ ಥರ ಇದೆ ಅಂದರೆ, ಈ ಒಂದು ಹಾಗಲಕಾಯಿ ಇದೆಯಲ್ವ, ಆ ಕಲರಲ್ಲಿದೆ, ನಂಗೆ ಅದು ಇಷ್ಟನೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಸ್ರುಗಾಯಿ ಅದೇ ಸಿಕ್ಕಿದ್ದು ತೊಗೊಂಡು ಬಂದೆ. ಏನಾದರೂ ಒಂದು ಸ್ಪೆಷಲ್ ಮಾಡಬೇಕು ಅಂತೇಳಿ ಹೂಕೋಸು ಕೂಡ ತೊಗೊಂಬಂದಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ. ಖಂಡಿತ ನಾನು ಏನೇ ಸ್ಪೆಷಲ್ ಮಾಡಿದ್ರು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮೊಸರನ್ನ ಒಗ್ಗರಣೆ ಮಾಡ್ತಾ ಇರೋಂಥದ್ದು. ಅಷ್ಟೊಂದು ಟೈಮ್ ಆಗಿದೆ, ಊಟ ಅಡುಗೆ ಮಾಡಿ ಕೊಟ್ಟಿಲ್ಲ ನಾನು. ಓಕೆನಾ, ಈಗ ಬೇಗ ಮಾಡಬೇಕು. ರಾತ್ರಿ ಪಾತ್ರೆ ತೊಳೆಯೋದಕ್ಕಾಗಲಿಲ್ಲ, ಇವಾಗಲೆಲ್ಲ ತೊಳೆದ್ಬಿಟ್ಟು ಜೋಡಿಸ್ಬಿಟ್ಟೆ. ಹಂಗೆ ಅನ್ನ ಮಾಡ್ಕೊತ ಎಲ್ಲ ಹೆಚ್ಕೊಂತಾನೆ ತೊಳೆದು ಜೋಡಿಸಿ ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಬೇಗ ಆಗೋದಂದ್ರೆ ಇದೇ ಅಡುಗೆ ಮನೆಯಲ್ಲಿ, ಅದು ಭಾಳ ದಿನ ಆಗೋಯ್ತು.
ಏನು
ಈ ಕಬಾಬಿಂದ ಈ ಕಲರ್ ಎಣ್ಣೆನೇ ಹಾಕಿದ್ದು ನಾನು, ನೋಡು.
ಹೌದಲ್ಲ,
ಈ ಕಲರ್ ಎಣ್ಣೆನೇ ಹಾಕಿದ್ದು. ಇದು ಕಾಸಿದ ತಕ್ಷಣ ಈ ಕಲರ್ ಆಗ್ಬಿಟ್ಟಿದೆ. ವಾ, ವಾಸನೆ ಇದು ಹೊಗೆ ಬರ್ತಾ ಇದೆ.
ಬೆಳಗ್ಗೆ ತಿಂಡಿಗೆ ನಾನು ಮೊಸರು ಒಗ್ಗರಣೆ ಹಾಕಿದ್ದೆ. ತುಂಬ ದಿನ ಆಗೋಗಿತ್ತು, ಸುಮಾರು ದಿನನೇ ಆಗೋಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಕಡಲೆಬೇಳೆ, ಕಡಲೆ ಬೀಜ ಹಾಕಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಹೆಚ್ಕೊಂಡಿದ್ದೆ, ಜಜ್ಕೊಂಡಿರಲಿಲ್ಲ. ಹಾಗೆ ಶುಂಠಿ ಬೆಳ್ಳುಳ್ಳಿ ಹಾಕಿ, ಹಸಿರುಗಾಯಿ ಹಾಕಿದ್ದನ್ನ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಾನು ಆಶಂಗೇನೋ ಎಣ್ಣೆ ಕಲರ್ ಚೇಂಜ್ ಆಯಿತು ಅಂತ ತೋರಿಸೋ ಅಷ್ಟೊತ್ತಲ್ಲಿ ಅದು ಏನಾಯಿತು ಅಂತಂದರೆ ಬೇಳೆ ಎಲ್ಲ ಸಿಯೋಷ್ಟು ಕಾದೋಗ್ಬಿಟ್ಟಿತ್ತು ಎಣ್ಣೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೇಗ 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 ಹಾಕಿ ಎಲ್ಲ ಮಿಕ್ಸ್ ಮಾಡಿದೆ. ಈರುಳ್ಳಿ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ ಹಾಕಿದ್ದೀನಿ. ಈಗ ಉಪ್ಪು ಕೂಡ ಹಾಕಿ ಕೆಳಗಡೆ ಇಳಿಸಿ ಸ್ವಲ್ಪ ಆರಿದ ನಂತರ ನಾನು ಮೊಸರನ್ನ ಆ್ಯಡ್ ಮಾಡ್ತಾ ಇರೋಂಥದ್ದು. ಮೊಸರನ್ನ ನೋಡಿ ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ನಮ್ಗೆ ಇಷ್ಟು ಸಾಕಾಯಿತು ಅನಿಸ್ತು. ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಗಟ್ಟಿತ್ತು ಅಂದರೆ ಕುತ್ತಿಗೆಲಿ ಸಿಕ್ಕಾಕೊಳ್ಳುತ್ತೆ ಮೊಸರನ್ನ. ಸ್ವಲ್ಪ ನೀರು ಥರನೇ ಇರಬೇಕು, ಜಾಸ್ತಿ ನೀರು ಆಗಬಾರ್ದು, ಅದು ಮಜ್ಜಿಗೆ ಅನ್ನ ಥರ ಆ ಥರ ಎಲ್ಲ ಆಗಬಾರ್ದು, ಲಿಮಿಟಾಗಿರಬೇಕು. ತುಂಬಾ ಟೇಸ್ಟಿಫುಲ್ ಆಗಿರುತ್ತೆ. ಈ ರೀತಿ ನಾನು ಮಾಡಿದ್ದಂಥದ್ದು. ನೀವೆಲ್ಲ ಯಾವ ರೀತಿ ಮಾಡ್ತೀರ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದಕ್ಕೆ ದಾಳಿಂಬೆ ಕಾಳಿದೆ, ತುಂಬ ಚೆನ್ನಾಗಿರ್ತಿತ್ತು. ಲಾಸ್ಟ್ ಟೈಮ್ ಮಾಶಂಗೆ ಕೊಟ್ಟೆ ದಾಳಿಂಬೆ ಕಾಳು. ಅವಳು ಮೊಸರನ್ನ ಮಾಡಿದಾಗ ಹಾಕೋದಕ್ಕಿರಲಿ ಬಿಡಮ್ಮ ಅಂದ್ಲು. ಇರಲಿ ಬಿಡಮ್ಮ, ನಾನು ಯಾವಾಗಲೂ ಏನೋ ಮಾಡೋದು, ನೀನು ತಿನ್ನು ಅಂತಲ್ಲಿ ಕೊಟ್ಟೆ. ಅವಳು ಸುಮ್ಮನೆ ತಿಂದಳು, ಇರಲಿ ಅಂತೇಳಿ ಹಾಗೆ ಮಾಡಿದೆ. ಮೊಸರನ್ನಕ್ಕೆ ದಾಳಿಂಬೆ ಕಾಳು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನ ಹಾಲು ತರೋದಕ್ಕೆ ಹೋದಾಗ ಹಾಲು ಮೊಸರು ತೊಗೊಂಡು ಬಂದೆ. ಹಾಗೆ ಈ ಒಂದು ಐಸ್ ಕ್ರೀಮ್ ನನಗೆ ತುಂಬ ಇಷ್ಟ ಆಗ್ತಿತ್ತು. ಹಾಲು ತರೋದಕ್ಕೆ ಹೋದಾಗೆಲ್ಲನೂ ಇದನ್ನು ತೊಗೊಂಬಂದೆ.
Take this, take this.
Thank you.
ಹಾಂ.
ನಮ್ಮ ಆಶೆಗೆ ಜಾಸ್ತಿ ಐಸ್ ಕ್ರೀಮಲ್ಲಿ ಏನು ಕಪ್ ಐಸ್ ಕ್ರೀಮ್ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಅವಳಿಗೆ ಕೋನ್ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವಳು ಏನು ಇಷ್ಟಪಡ್ತಾಳೆ ಅದನ್ನು ಅವಳಿಗೋಸ್ಕರ ತೊಗೊಂಡು ಬಂದರೆ ನನಗೂ ಕೂಡ ನಾನು ಬೇರೆ ಒಂದು ಆಪ್ಷನ್ ಕಪ್ ಐಸ್ ಕ್ರೀಮೇ ಬೇಕು, ಕ್ಯಾಂಡಿನೇ ಬೇಕು ಅಂತೇಳಿ ನಾನು ಅನ್ನೋದಕ್ಕೆ ಹೋಗೋದಿಲ್ಲ. ನಾನು ಕೂಡ ಅದರಲ್ಲಿ ಇನ್ನೊಂದು ಪಾರ್ಟ್ ಯಾವುದಾದ್ರೂ ಒಂದು ಕಲರ್ ಚೇಂಜ್ ಇರೋಂಥದ್ದು ಅಥವಾ ಸೇಮ್ ಸಿಮಿಲರ್ ಆಗಿರೋಂಥದ್ದನ್ನೇ ನಾನು ತೊಗೊಂಡು ಬಂದು ನಾನು ಕೂಡ ತಿನ್ನೋಂಥದ್ದು. ಹಾಗಾಗಿ ಅವಳಿಗೆ ಇಷ್ಟ ಆಗೋಂಥದ್ದು ಅದು ಐಸ್ ಕ್ರೀಮ್ ತೊಗೊಂಡು ಬಂದೆ. ಹಾಗೆ ಹಾಲನ್ನ ತೊಗೊಂಬಂದೆ. ತಕ್ಷಣಕ್ಕೆ ನಾನು ಹಾಲನ್ನ ಕಾಯಿಸಿ ಕಾಫಿ ಮಾಡ್ಕೊಡೋದಕ್ಕೆ ಹೋಗ್ಲಿ, ಯಾಕಂದರೆ ನಾವು ಐಸ್ ಕ್ರೀಮ್ ತಿಂದ್ವಲ್ಲ ನಾನು ನನ್ನ ಮಗಳು, ಹಾಗಾಗಿ ಬಾಯೆಲ್ಲ ಸ್ವೀಟ್ ಸ್ವೀಟ್ ಇತ್ತು. ಆಮೇಲೆ ನೆಕ್ಸ್ಟು 1-1.5 ಗಂಟೆ ಆದ ನಂತರ ಹಾಲು ಕಾಯಿಸಿ ಬ್ರೆಡ್ಡು ಹಾಲು ತಿನ್ನೋ ಅಂಥದ್ದು, ಅದು ತಿಂದಿದ್ದಂಥದ್ದು. ನಾನು ಅದಕ್ಕೋಸ್ಕರನೇ ನಾನು ಹಾಲು ತೊಗೊಬರೋಕೆ ಹೋಗಿದ್ದು. ಆನ್ the way ಬರುವಾಗ ನನ್ನ ಕಣ್ಣಿಗೆ ಐಸ್ ಕ್ರೀಮ್ ಇತ್ತು ಅಂತ ಐಸ್ ಕ್ರೀಮ್ ತೊಗೊಂಡ್ಬಂದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಗಿತ್ತು. ಗಟ್ಟಿ ಹಾಲಿಗೆ ಹಾಲು ಬ್ರೆಡ್ಡು ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವೆಲ್ಲ ಯಾರೆಲ್ಲ ಇಷ್ಟಪಡ್ತೀರಾ ಹಾಲು ಮತ್ತು ಬ್ರೆಡ್ಡು, ಯಾರೆಲ್ಲ ಇಷ್ಟಪಡ್ತೀರಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಏನು ಅಂತಂದರೆ ಇದು ಮೇಕೆ ಮಟನ್ ಒಂದು ಸ್ವಲ್ಪ ಅಡುಗೆ ಕೆಟ್ಟೋಗಿತ್ತು, ಹೌದು ನಿಜ. ಬಟ್ ಆದರೆ ಚೆನ್ನಾಗೈತೆ ಅಂತ ಅವತ್ತು ಊಟ ಮಾಡಿದೆ. ನಾನು ಏನಂತ ಅಂದ್ಕೊಂಡೆ, ಅದು ಮೋಸ್ಟ್ಲಿ ಅಡುಗೆ ಚೆನ್ನಾಗೇ ಆಗಿದೆ ಮೇಕೆ ಮಟನು. ಬಟ್ ಆದರೆ ನನಗೆ ಮೇಕೆ ಮಟನು ಇಷ್ಟ ಆಗಲ್ಲಲ್ವ, ಹಂಗಾಗ್ಬಿಟ್ಟು ಅದು ನನಗೆ ಒಗ್ಗುತ್ತಾ ಇಲ್ಲ ಅಂತೇಳಿ ತಿನ್ಲೋ ಬೇಡ ತಿನ್ಲೋ ಬೇಡ ಅಂತ ಹಂಗೆ ಹಂಗೆ ತುದಿ ತುದಿ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ನುಂಗಿದೆ. ಬಟ್ ಆದರೆ ಅದು ನೆಕ್ಸ್ಟ್ ಟೈಮ್ ಉಣ್ಣುವಾಗ ನನಗೆ ಆ ಥರ ಅದು ಏನಕ್ಕೋ ಗೊತ್ತಿಲ್ಲ, ನನಗೆ ಕೈಗೆ ಎಷ್ಟು ಬರ್ತೋ ಅಷ್ಟು ಚೆನ್ನಾಗಾಗಲಿ ಅಂತನೋ, ಅದು ಚಕ್ಕೆ ಲವಂಗ ಆಗಿರ್ಬೋದು ಅಥವಾ ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಈ ಮಸಾಲೆ ಐಟಮ್ಸ್ ಏನಿದೆ ಅಲ್ವ ಸ್ವಲ್ಪ ಮುಂದಾಗಿ ಹಾಕ್ಬಿಟ್ಟೆ. ಇನ್ನೊಂದು ಏನು ಅಂತಂದರೆ ಅರ್ಧ ಕೆಜಿ ಚಿಕನ್ನಿಗೆ ಮುಕ್ಕಾಲು ಲೋಟ, ಸಾರಿ 3 ಲೋಟ ಅಂದರೆ 3/4 ಕೆಜಿ ಅಕ್ಕಿ ಇಟ್ಬಿಟ್ಟಿದ್ದೀನಿ. ಅದನ್ನು ನಾನು ಒಂದು ಸಲ ಮಾಡಿದರೆ ಮತ್ತು ಇವಾಗ ಊಟ ಮಾಡಿದ್ದು ಮತ್ತು ಸಾಯಂಕಾಲ ಮಟನಿಗೆ ಚಿಕನಿಗೆಲ್ಲ ಮಟನಿಗೆ ಬೆಳಿಗ್ಗೆ ಮಾಡಿದ್ದು ಸಾಯಂಕಾಲ ಮಧ್ಯಾಹ್ನ ಮತ್ತು ನಾಳೆಗಾದರೂ ಪರವಾಗಿಲ್ಲ. ಯಾಕಂದರೆ ಬಿರಿಯಾನಿ ಅಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡಿದರೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ, ಅದು ನೆಕ್ಸ್ಟ್ ಡೇಗೆ ಚೆನ್ನಾಗಿರಬೇಕು. ಇವಾಗ ಊಟ ಬೆಳಿಗ್ಗೆ ಮಾಡಿದ್ದು ಮತ್ತು ಸಾಯಂಕಾಲ ಆಗುತ್ತೆ, ಮತ್ತು ನೆಕ್ಸ್ಟ್ ಡೇ ಊಟ ಮಾಡಿಬಿಟ್ರೆ ಫಿನಿಶ್ ಮಾಡಿಬಿಡ್ತೀನಿ. ಹಂಗೇನ ತುಂಬ ಇಷ್ಟ ಆಗಿದೆ, ತುಂಬ ಆಸೆಯಿಂದ ಮಾಡಿದ್ದಂಥ ಅಡುಗೆ ಆದರೆ ಅದು ಅಪರೂಪ ಅಲ್ವಾ, ನಾನು ಮತ್ತೆ ಮತ್ತೆ ಮಾಡಲ್ಲ. ಅದಕ್ಕೆ ಯಾಕೆ ಮಾಡೋದಿಲ್ಲ ಅಂತಂದರೆ, ತಿಂದರೆ ನಮ್ಮ ಆಶಾ ಒಬ್ಬಳೇ ತಿನ್ನಬೇಕಾಗುತ್ತೆ, ನಾನು ತಿನ್ನೋದಿಲ್ಲ, ಸಪ್ರೇಟ್ ಅಡುಗೆ, ಅದು ರೇಟ್ ಬೇರೆ ಅಂತೇಳ್ಬಿಟ್ಟು ನಾನು ಜಾಸ್ತಿ ತರೋದಿಲ್ಲ. ಅವತ್ತು ತೊಗೊಂಬಂದ ಆಸೆಯಿಂದ ತೊಗೊಂಬಂದೆ, ಆಶೆ ತಿಂತಾಳೆ, ನಾನು ಕೂಡ ತಿನ್ನೋದನ್ನು ಕಲಿಯೋಣ ಅಂತೇಳಿ. ಫಸ್ಟ್ ಟೈಮು ಅದು ನನಗೆ ಮೋಸ್ಟ್ಲಿ ಒಗ್ಗುತ್ತಾ ಇಲ್ಲ, ಅದಕ್ಕೆ ಆ ಥರ ಇರ್ಬೋದು ಅಂತೇಳಿ ಏನೋ ಬಲವಂತ ಮಾಡ್ಕೊಂಡು ಸ್ವಲ್ಪ ಊಟ ಮಾಡಿದೆ. ನೆಕ್ಸ್ಟ್ ಟೈಮಿಗೆ ಗೊತ್ತಾಯಿತು, ಓ ಇದಕ್ಕೆ ಮಸಾಲೆ ಜಾಸ್ತಿ ಆಗಿದೆ ಇದಕ್ಕೆ. ಅದು ಇನ್ನೊಂದು ಮಟನ್ ಏನೋ ಚೆನ್ನಾಗೇ ಇತ್ತು, ಎಳೆ ಮಟನ್, ಅವರು ಮದುವೆಗೆ ಅಂತ ಆರ್ಡ್ರ್ ಕೊಟ್ಟು ಇದು ಮಾಡ್ತಿದ್ದದ್ದಂಥದ್ದು ಮಟನು ಮುಸ್ಲಿಮ್ಸು. ಅದರಲ್ಲಿ ನನಗೊಂದು ಅರ್ಧ ಕೆಜಿ ಬೇಕಾಗಿತ್ತಲ್ವ, ಅದು ಅರ್ಧ ಕೆಜಿ ಬೇಕು ಅಂದಿದ್ದಕ್ಕೆ ಅಲ್ಲಿ ಫ್ರೆಶಾಗಿ ಸಿಕ್ತು ಅಂತ ತೊಗೊಂಬಂದೆ, ಚೆನ್ನಾಗಿರೋಂಥ ಮಟನೇ. ಬಟ್ ಆದರೆ ನನಗೆ ಹೆಂಗಾಯ್ತು ಅಂದರೆ, ನಾನು ಮಾಡಿರೋ ರೀತಿ ಚೆನ್ನಾಗೈತೆ ಅಂತ ಅನ್ನಿಸ್ಲಿಲ್ಲ, ನನಗೆ ಒಗ್ತಾ ಇಲ್ವಲ್ಲ ಅದ್ರ ಪ್ರಕಾರ ಹೋದೆ ನಾನು. ನೆಕ್ಸ್ಟ್ ಡೇ ಗೊತ್ತಾಯಿತು ನನಗೆ ಅದು ನಾನು ಮಾಡಿರೋದು ಕೂಡ ಸ್ವಲ್ಪ ಫಾಲ್ಟ್ ಇದೆ. ನಾನು ಹೆಚ್ಚಾಗಿ ಒಂದು ಇಷ್ಟಿಷ್ಟು ಹಾಕ್ಬಿಟ್ಟಿದ್ದೀನಿ, ಇಷ್ಟಿಷ್ಟು ಒಂದಿಷ್ಟಿಷ್ಟು ಲವಂಗ, ಇಷ್ಟಿಷ್ಟು ಚಕ್ಕೆ, ಇಷ್ಟಿಷ್ಟು ಮೆಣಸು, ಇಷ್ಟಿಷ್ಟು ಲವಂಗ, ಇಷ್ಟಿಷ್ಟು ಚಕ್ಕೆ, ಇಷ್ಟಿಷ್ಟು ಶುಂಠಿ, ಇಷ್ಟಿಷ್ಟು ಬೆಳ್ಳುಳ್ಳಿ, ಆ ಥರ ಹಾಕ್ಬಿಟ್ರೆ ಅದೇನಾಗ್ಬಿಡ್ತು, ಮಸಾಲೆ ಅನ್ನೋದು ಜಾಸ್ತಿ ಆಗ್ಬಿಡ್ತು. ಹಂಗೆ ಹಾಕಕ್ಕೆ ಹೋಗ್ಬಾರ್ದು, ಅದು ಒಂದು ಮೇಯ್ನ್. ಯಾಕಂದರೆ ಎಂದೂ ನಾನು ಮಾಡಿಲ್ಲ, ಮಾಡಿದ್ದೀನಿ ಸಾಕಷ್ಟು ಬಿರಿಯಾನಿ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ, 100% ಏನು 1000% ಅದ್ರ ಮೇಲೆ ಇನ್ನೂ 1% ಎಕ್ಸ್ಟ್ರಾನೇ ಜಾಸ್ತಿ ಕೊಡ್ಬೋದು. ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ, ಯಾವುದು ಕೆಡ್ಸೋದೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಕೆಟ್ಟರಂಥ ಅಡುಗೆನ ನಾನು ಚೆನ್ನಾಗಿ ಮಾಡ್ತೀನಿ, ಅಷ್ಟು ನನಗೆ ಅಡುಗೆಯಲ್ಲಿ ಪಳಗ್ಬಿಟ್ಟಿದ್ದೀನಿ. ಬಟ್ ಆದರೆ ಮೇಕೆ ಮಟನ್ ನಾನು ತಿಂದೂ ಇಲ್ಲ, ಮಾಡೂ ಇಲ್ಲ, ಅದ್ರ ಬಗ್ಗೆ ತಳ ತಳ ಬಿಡೋಕೆ ಗೊತ್ತಿಲ್ಲ. ನಮ್ಮನೇಲಿ ಮೇಕೆ ಮಟನ್ ಸಾರು ಮಾಡಿರೋದು ನನ್ನ ಇಷ್ಟಪಟ್ಟು ತಿನ್ನೋದಕ್ಕೂ ಹೋಗೋದಿಲ್ಲ, ಆಯಿತಾ. ನಾನು ಇಷ್ಟಪಡೋದೇ ಚಿಕನ್ ಸಾರು. ಅದರಲ್ಲೂ ನಾನು ನೆನ್ನೆ ಮಾಡಿದ್ನೆಲ್ಲ gravy, green gravy, green chilli chicken, ಆ ಥರದ್ದು ಇಷ್ಟಪಡ್ತೀನಿ. ಹಂಗಾಗಿ ಇದು ಏನಾಯಿತು ಅಂದರೆ ಅದು ಸ್ವಲ್ಪ ಅಡುಗೆ ಕೆಟ್ಟೋಗ್ಬಿಡ್ತು. ಅವತ್ತು ನಮ್ಮ ಆಶೆ ಮೇಲೆ ನನಗೆ ಬೇಜಾರಾಗ್ಬಿಡ್ತು. ಅವತ್ತಂತೂ ನನಗೆ ಎಷ್ಟು ಬೇಜಾರಾಗಿತ್ತು ಅಂದರೆ ನಿಜವಾಗ್ಲೂ ಅವೆಲ್ಲ ನಾವು ಶೇರ್ ಮಾಡ್ಕೊಳ್ಳೋದಿಲ್ಲ, ಅವೆಲ್ಲ ಶೇರ್ ಮಾಡ್ಕೊಳ್ಳೋಂಥದ್ದು ಅಲ್ಲ. ಖುಷಿಯಾಗಿರೋದನ್ನು ಆದಷ್ಟು ಖುಷಿಯಾಗಿರೋದನ್ನೇ ತೋರಿಸ್ತೀವಿ, ಖುಷಿಯಾಗಿರೋದನ್ನೇ ನಾವು ಮಾತಾಡ್ತೀವಿ, ಒಳ್ಳೆಯದನ್ನೇ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಹೇಳ್ತೀವಿ ಅಲ್ವಾ. ಹಾಗಾಗಿ ಅವತ್ತು ನಮ್ಮ ಆಶನ್ಗೆ ನಾನು ಸ್ವಲ್ಪ ಸಿಟ್ಟಾಗಿ ಬೈದಿದ್ದಂಥದ್ದು ಅಷ್ಟೇ. ಆ ಒಂದು ಇದರಲ್ಲಿ ಏನಕ್ಕೆ ಅಂದರೆ ಚೆನ್ನಾಗಾಗಲಿ ಅನ್ನೋ ಒಂದು ಇಂಟೆನ್ಷನ್ ಇದೆ, ಎಲ್ಲ ಮುಂದಾಗಿ ಹಾಕ್ಬಿಡೋಣ, ಚೆನ್ನಾಗಾಗಲಿ. ನಮ್ಮ 3/4 ಕೆಜಿ ಅಕ್ಕಿ ಹಾಕ್ತಾಯಿದ್ದೀನಿ, ಅದು ಬೆಳಿಗ್ಗೆಗೂ ಆಗಬೇಕು. ಈಗ ಊಟ ಮಾಡಿ ಸಾಯಂಕಾಲಕ್ಕೆ ಊಟ ಮಾಡಿ ಮತ್ತು ಬೆಳಗ್ಗೆಗೆ ಹೋಗೋಕೆ ಮಾಡೋ ಥರ ಇರಬಾರ್ದು. ಅರ್ಧ ಕೆಜಿ ತೊಗೊಂಬಂದಿದ್ದೀನಲ್ಲ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಹಂಗೆ ಮಾಡಬಾರ್ದಾಗಿತ್ತು. ನಾವು ಯಾವುದಕ್ಕೆ ಎಷ್ಟೇ ನನ್ನ ಬಿರಿಯಾನಿಗೆ ಎಷ್ಟು ಹಾಕ್ತೀನಿ, ಮಾಮೂಲಿ ಚಿಕನ್ ಬಿರಿಯಾನಿಗೆ ಅಷ್ಟಷ್ಟೇ ಹಾಕಿದ್ದಿದ್ರೆ ಇದು ಸೂಪರಾಗಿರೋದು. ಬಟ್ ಆದರೆ ನಂಗೆ ಇನ್ನೆಂದ್ರೆ ನಾನು ತರೋದಿಲ್ಲ ನಂಗೆ ಆಗೋಯ್ತು. ಆಶ್ನಿಗೆ ಒಂದು ಮಾತು ಕೊಟ್ಟಿದ್ದೀನಿ, ಪಾಪ ಅವಳಿಗೆ ಒಂದು ಬಿರಿಯಾನಿ ಮಾಡ್ಕೊಡ್ತೀನಿ ಅಂತ. ಅದನ್ನೊಂದು ಅವಳ ಆಸೆಗೋಸ್ಕರನಾದರೂ ಅವಳಿಗೋಸ್ಕರ ಸ್ವಲ್ಪ ತಂದು ಮಾಡಿಕೊಡ್ಬೇಕು. ಅದೊಂದು ಅವಳ ಪ್ರೈಸ್, ಅದು ಅವಳಿಗೆ ಹೇಳಿ ಗೆಲ್ಲಿಸ್ಬಿಟ್ಟಿದ್ದೀನಲ್ವ, ಅವಳು ಹಿಂಗಂದರೆ
ಇದೇನೋ ಪ್ರೈಸ್ ಅನ್ಕೊಂತ ತಿರ್ಗಾ ಬೇಡಮ್ಮ.
ಹಂಗಂತಿದ್ದಾಳೆ.
ಬೇಡ, ಇದೆ ಸಾಕು, ಇದೆ ಮಾಡ್ಕೊಡ್ತಿದ್ದೆ ಮಟನ್ ಬಿರಿಯಾನಿ ಪ್ರೈಸ್ ಅನ್ಕೊಂತೀನಿ.
ಅವಳು ಅದೇ ಸಾಕು ನನಗೆ ಬೇಡ ಅಂತಿದ್ದಾಳೆ. ನಮ್ಮಮ್ಮಗೆ ಮಾಡೋದಕ್ಕೂ ಬರಲ್ಲ, ಅದು ಕೆಟ್ಟೋದ್ರೆ ಮತ್ತೆ ನಮ್ಮಮ್ಮ ನಿನಗೋಸ್ಕರ ತಂದೆ ಅದು ಹಂಗಾಯ್ತು. ಇನ್ನೂ ಒಂದು ಏನು ಅಂತಂದರೆ ನಾನು ತಿನ್ನೋಕ್ಕಾಗ್ತಿದೆ ಅಂತ ಬಿಟ್ಟೆ. ಇವಳು ಏನು ಮಾಡಿದ್ಲು, ಇವಳು ಆಸೆಗೆ ನಾನು ತಗೊಂಬಂದ್ನ, ಇವಳು ನಾನು ತಿಂತಲ್ಲ ಅದು ಇವಳು ತಿನ್ನೋದು ಬಿಟ್ಬಿಟ್ಲು. ನನಗೆ ಅದೊಂದು ಬೇಜಾರಾಗ್ಬಿಡ್ತು. ಇವಾಗ ನಾನು ತಂದಿರೋದೇ ನಿನಗೋಸ್ಕರ, ನೀನನ್ನ ಒಂದು ಅರ್ಧನ ಖಾಲಿ ಮಾಡು, ಮಿಕ್ಕಿ ನೀನು ನಾನು ತಿಂದಿದ್ರು ತಿನ್ನೋದೇ ಇಲ್ಲ ಯಾವುದೇ ಒಂದು ಅಡುಗೆ ಆಗಲಿ. ಇವಾಗ ನೋಡಿ, ಇವಾಗ ಹಾಲು ಕೊಟ್ಟಿದ್ದೀನಿ, ಈಗ ಕುಡಿತೈತಲ್ಲ, ನಾನು ಕುಡಿದು ಇಲ್ಲೊಂದು ಅರ್ಧ ಗಂಟೆ ಆಗೋಗಿದ್ದಾಳೆ. ಹಾಲು ಬ್ರೆಡ್ ತಿಂದೆ, ಕುಡಿದು ಅರ್ಧ ಗಂಟೆ ಆಯಿತು, ಅವಳು ಇವಾಗ ಕುಡಿತಾ ಇದ್ದಾಳೆ. ಈಗ ಯಾವುದೇ ಆಗಲಿ ತಿನ್ನೋದ್ರೆ ಫಸ್ಟ್ ನಾನು ತಿಂದದು ನನಗೆಲ್ಲ ಜೀರ್ಣ ಆಗಬೇಕು. ಅಲ್ಲಿವರೆಗೂ ಅವಳು ಸುಮ್ಮನೆ ಏನೋ ಮೊಬೈಲ್ ನೋಡ್ತಾ ಇರ್ತಾಳೆ, ಅಲ್ಲಿವರೆಗೂ ಆರ್ಲಿ ಅಂತ ಕಾಯ್ತಿರ್ತಾಳೆ. ಇನ್ನೊಂದು ಹಿಂಗೆ ಅವಳು ತಿನ್ನೋದು ಉಣ್ಣೋದ್ರಾಗೆ ಜಾಸ್ತಿ ಇದು ಮಾಡೋದಿಲ್ಲ, ಅದು ಓಕೆ ಸರಿ, ಅದು ಒಂದು ಕಡೆ ಸೈಡ್ ಇಡೋಣ, ಅದೇನೋ ಅವಳು ನಿಧಾನ ಅಂತೇಳಿ ಟೈಮಿಗೆ ಸರಿಯಾಗಿ ಊಟ ಮಾಡೋದು ಕಲ್ತ್ಕೋಬೇಕು. ಕೊಟ್ಟಿದ್ದನ್ನು ಮತ್ತೆ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು ಊಟ ತಿಂಡಿ ಅದನ್ನೆಲ್ಲ ಎಷ್ಟೊತ್ತಿರ್ಬೇಕು ಅಷ್ಟೊತ್ತೇನೆ. ಅದನ್ನು ಒಂದು ಗಂಟೆಗಟ್ಟಲೆ ಬಿಟ್ಟು ಅಲ್ಲಿ ಮಿಷಿನ್ ಮೇಲೆ ಕೂತಿತ್ತು ಹಾಲು ಬ್ರೆಡ್ಡು. ಹಿಂಗೆ ನಮ್ಮ ಆಶಾ ಅದು ಒಂದು ಇದ್ರ ಮೇಕೆ ಮಟನ್ನಾಗಿ ನನಗೆ ಸಾಯಂಕಾಲ ತಿನ್ನೋದಕ್ಕೆ ಆಗಲಿಲ್ಲ, ನಂಗೆ ಬೇಡ ಮತ್ತೆ ನಾನು ತಿನ್ನೋದಿಲ್ಲ ಅಂತಂದೆ. ಇವಳು ಕೂಡ ಇಷ್ಟೇ ಇಷ್ಟು ಹಾಕೊಂಡಿದ್ದಾಳೆ. ಅವತ್ತು 3/4 ಕೆಜಿ ಅನ್ನ ಮಾಡಿದ್ದೀನಿ, ಇಂದು ಇಷ್ಟು ಅನ್ನ ಮಾಡಿದ್ದೀನಿ, ಇಷ್ಟೇ ಇಷ್ಟು. ನನಗೆ ಬೇಜಾರಾಗ್ಬಿಡ್ತು. ಏನೇ ಆಶಾ ನಿನಗೋಸ್ಕರ ಮಾಡಿ ನೀನು ಖಾಲಿ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ಹಾಳಾಗೋಗ್ಬಿಡುತ್ತೆ, ಅದು ಅಳ್ಸೋಗ್ಬಿಡುತ್ತೆ, ಈ ಥರ ಆಗುತ್ತೆ ಆ ಥರ ಆಗುತ್ತೆ, ನಾನು ಕೂಡ ತಿಂತಲ್ಲ, ಇನ್ನು ಯಾರಿಗೆ ಕೊಡಲಿ ನಾನು ಇಲ್ಲಿ ಆ ಥರ ಎಲ್ಲ. ಅದು ರೇಟಿಂದ ತಂದದ್ದು 300 ರೂಪಾಯಿಗೆ ಎಷ್ಟು. ಇವಾಗ ನೋಡಿ ನಾನು ನೆನ್ನೆ ಮಾಡಿದ್ದಂಥದ್ದು 150 ರೂಪಾಯಿ ಅಷ್ಟೇ ಖರ್ಚಾಗಿದ್ದಂಥದ್ದು ಚಿಕನ್ಗೆ. ಬಟ್ ಅದು ಎಂಥ ಟೇಸ್ಟ್ ಇತ್ತು ಅಂದರೆ ಓ ಮೈ ಗಾಡ್, ಹೇಳೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದೆ. ಓಕೆನಾ? ಮಾಡೋದು ರೀತಿ ಇಂಟ್ರೆಸ್ಟ್ ಇರಬೇಕು, ಇನ್ನೊಂದು ಅವ್ರಿಗೆ ಅದು ಎಲ್ಲ ಇರ್ಬೇಕು. ಹಂಗಂತ ಇಂಟ್ರೆಸ್ಟ್ ಇಲ್ಲದೆ ಮಾಡಿದ್ದೀನಿ ಅಂತಲ್ಲ, ನಾನು ತಿನ್ನಬೇಕು ಅಂತಲೇ ಮಾಡಿದೆ. ಬಟ್ ಅದು ನನ್ನ ಕೈಯಿಂದ ಅದು ಯಾಕೋ ಚೆನ್ನಾಗಾಗಲ್ಲ, ಅದು ಹೆಂಗೆ ಮಾಡೋಕೆ ಬಿಡಬೇಕು ಗೊತ್ತಿಲ್ಲ. ಚಿಕನ್ನು ಬಿರಿಯಾನಿ, ಗ್ರೇವಿ ಈ ಥರದ್ದು ಸಾಕಷ್ಟು ಸಲ ಮಾಡಿದ್ದೀನಿ. ನಾನು ಈ ಮೊನ್ನೆ ಮೊನ್ನೆ ಒಂದು 2 ಮಂತ್ಸ್ ಬ್ಯಾಕು ಕಬಾಬು ಕೆಡಿಸಿದ್ದೆ, ಗ್ರೇವಿನೂ ಕೆಡಿಸಿದ್ದೆ. ಎಷ್ಟೋ ಒಂದು ಲಾಕ್ಡೌನಿಂದ ಹೇಳಬೇಕು ಅಂದರೆ ನಾವು ಬೈಲರೇ ತರ್ತಾ ಇರಲಿಲ್ಲ. ಲಾಕ್ಡೌನ್ ಆದಾಗಿಂದನೂ ಇಲ್ಲಿಗೊಂದು 2 ಮಂತ್ಸಿಂದ ನಾವು ಬೈಲರ್ ತರ್ತಾ ಇರೋದು. 2-3 ಮಂತ್ಸ್ ಆಯ್ತೇನೋ ಅಷ್ಟೇ. ಅಲ್ಲಿ ಅವಾಗಿಂದ ಬೈಲರ್ ತರ್ತಾ ಇರೋದು ಬಿಟ್ಟರೆ ಅದಕ್ಕೂ ಮುಂಚೆ ನಾವು ಬೈಲರೇ ತರ್ತಾ ಇರಲಿಲ್ಲ. ಯಾಕಂದರೆ ಅದು ರಬ್ಬರ್ ರಬ್ಬರ್ ಥರ ಇರುತ್ತೆ ಅಂತೇಳಿ ನಾನು ಯಾವುದೋ ಒಂದು ವ್ಲಾಗಲ್ಲಿ ನೋಡಿದಾಗ ಅದನ್ನು ಯಾವ ಥರ ಬೇಯಿಸಬೇಕು ಸ್ಮೂತಾಗಿ ಆಗೋದಕ್ಕೆ ಅನ್ನೋದನ್ನು ನಾನು ನೋಡಿ ಕಲ್ತಿದ್ದಕ್ಕೆ ನಾನು ಇವಾಗ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸೂಪರ್ ಡೂಪರ್ ಚೆನ್ನಾಗಿ ಬರ್ತಾಯಿದೆ, ಸ್ಮೂತಾಗಿರುತ್ತೆ. ಒಂದೇ ಒಂದು ಪೀಸು ಏನು ಬೈಲರ್ ತೊಗೊಂಬಂದರೆ ಅರ್ಧಕ್ಕರ್ಧ ನಿಜವಾಗ್ಲೂ I square ಹೇಳ್ತಿದ್ದೀನಿ, ನಾವು ಎಷ್ಟೋ ಹೊರಗಡೆ ಹೋಗಿ ನಾಯಿಗೆ ಹಾಕಿದ್ದೀನಿ, ನಾನು ಬಿಸಾಕಿದ್ದೀನಿ, ಆ ಥರ ಆಗ್ತಿತ್ತು. ಏನಪ್ಪ ಸ್ಮೂತ್ ಚಿಕನ್ ಅಂತ ಎಲ್ಲರೂ ಅದನ್ನೇ ಬಯಸಿ ತಿಂದರೆ ನಾನು ಮಾಡಿದ್ರೆ ಹಿಂಗಾಗುತ್ತಲ್ಲ ಅಂತೇಳಿ ಹಳ್ಳಿ ಮನೇಲಿ ಸಾಕಷ್ಟು ಬೆಂದುಬಿಟ್ಟು ಬಿಸಾಕಿ ಫಾರಮೇ ತರ್ತಾಯಿದ್ದೆ. ಫಾರಮ್ ತಂದು ಒಂದು 8ರಿಂದ 10 ಕೂಗಿಸ್ಬಿಟ್ರೆ ಅಂದರೆ ಸರ್ರಾಗಿ ಬೆಂದೋಗಿರ್ತಿತ್ತು. ಅವಳಿಗೆ ಅದು ಇಷ್ಟ ಆಗ್ತಿತ್ತು, ಟೇಸ್ಟಿಯಾಗಿರ್ತಿತ್ತು, ನಾಟಿ ಕೋಳಿ ಸಾರು ಇದ್ದಂಗೆ ಇರ್ತಿತ್ತು. ಅದನ್ನೇ ನಾವು ಕಂಟಿನ್ಯೂ ಮಾಡ್ತಿದ್ವಿ, ಅದ್ರಾಗೆ ಬಿರಿಯಾನಿ ಮಾಡ್ತಿದ್ವಿ, ಕಷ್ಟ ಆದರೂ ಪರವಾಗಿಲ್ಲ ಅಂತ. ಇವಾಗ ಸ್ವಲ್ಪ ಕಬಾಬ್ ಮಾಡ್ತಾ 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 ಗ್ರೇವಿ ಮಾಡ್ತಾ ಮಾಡ್ತಾ ಸಖತ್ತಾಗಿ ಬರ್ತಾಯಿತ್ತು ಚಿಕನ್ನು. ಇದರಲ್ಲಿ ಬೈಲರು ಅದನ್ನೇ ಮಾಡ್ತಾಯಿದ್ದೀವಿ. ಹಂಗೆ ಇದರಲ್ಲೂ ನಾನು ಇದನ್ನು ಪರ್ಫೆಕ್ಟಾಗಿ ಮಾಡ್ಬೇಕಾದ್ರೆ ಸಾಕಷ್ಟು ಸಲನೂ ನಾನು ಕೂಡ ಏನಂದರೆ ಸಾಕಷ್ಟು ನುರ್ತಿದ್ದೀನಿ, ಅದರಲ್ಲೂ ಸಾಕಷ್ಟು ಸಲ ಕೆಟ್ಟಿದೆ ಮತ್ತು ಸರಿಯಾಗಿದೆ, ಹಿಂಗೆಲ್ಲ ಆಗಿದೆ. ಬಟ್ ಇದು ಹಾಗಲ್ಲ, ಜಾಸ್ತಿ ರೇಟ್ ಬೇರೆ, ಒಂದೇ ಸಲ ಕೆಟ್ಟೋಗ್ಬಿಡ್ತಾ. ಒಂದು ತುತ್ತೂ ನಾನು ಯಾವಾಗ ಸಮಾಧಾನವಾಗಿ ತಿನ್ನಲಿಲ್ಲ. ಅದು ಬೇಡ, ನನ್ನ ಮಗಳು ಇಷ್ಟಪಡ್ತಾಳಲ್ಲ, ಅವಳಾದರೂ ಅದಕ್ಕೊಂದು ಸ್ವಲ್ಪ ಊಟ ಮಾಡಲಿ. ನಾನು ಬೆಳಿಗ್ಗೆ ಉಂಡಿದ್ದು ಸ್ವಲ್ಪ, ಇವಳು ಅವಾಗ ಉಂಡ್ಲು, ಮತ್ತು ತಿರ್ಗಿ ಸಾಯಂಕಾಲ ತಿನ್ನಲೇ ಇಲ್ಲ, ಇಷ್ಟೆಷ್ಟು ಇಟ್ಕೊಂಡವಳು ತಟ್ಟೆಗೆ ಹಾಕ್ಕೊಂಡು. ನಂಗೆ ಬೇಡ ಅಂದ್ಬಿಟ್ಟು ಅವಳು ಬಿಟ್ಬಿಟ್ಲು. ನನಗೆ ನೀನು ತಿನ್ನಲಿ ಅಂತ ನಂಗೆ ಇಷ್ಟ ಇಲ್ಲದೂ ನಾವು ಹೊಟ್ಟೆಗೆ ಇಳಿತಾ ಇಲ್ಲ ಅಂದರೆ ಹೆಂಗೆ ತಿನ್ನಲಿ ಹೇಳು ಅಂತ ಅವತ್ತು ಬೆಳಿಗ್ಗೆವರೆಗೂ ಅವಳ ಮೇಲೆ ಒಂದು ಬೈದಿದ್ದೀನಿ, ಸಿಟ್ಟಾಗಿದ್ದೀನಿ. ಅಂದರೆ ನಿಜವಾಗ ಎಂಥ ಸಿಟ್ಟು ಬಂತಂತ ಸಿಟ್ಟು ಬಂದಿತ್ತು. ಹಾಗೆ ಅದಕ್ಕೋಸ್ಕರ ಹೇಳಿದೆ, ಅದು ಸ್ವಲ್ಪ ಫಾಲ್ಟ್ ಆಗಿತ್ತು ನಿಜ. ಬಟ್ ಆದರೆ ಅಷ್ಟೊಂದು ಮಸಾಲೆ ಹಾಕ್ಬಾರ್ದಾಗಿತ್ತು, ಅಷ್ಟೊಂದು ಅಕ್ಕಿನೂ ಹಾಕ್ಬಾರ್ದಾಗಿತ್ತು. ನಾನು ಏನಂದರೆ ಒಂದು ಅರ್ಧ ಕೆಜಿ ಹಾಕಿದ್ರು ಜಾಸ್ತಿ ಆಗ್ತಿತ್ತು, ಇಲ್ಲಾಂದರೆ 1/4 ಕೆಜಿ ಮೇಲೆ ಸ್ವಲ್ಪ ಹಾಕಿದಿದ್ರು ನೀಟಾಗಿ ಮಾಡಿದಿದ್ರೆ ಅಂತ ಆಗ್ಬಿಡೋದಲ್ಲ. ಅಥವಾ ನೋಡಿ ಹಂಗೆ ಹೇಳೋದು, ಅತೀ ಆದರೆ ಅಮೃತನೂ ವಿಷ ಅಂತ. ನನಗೆ ಇಷ್ಟಿಷ್ಟು ಮೆಣಸು, ಇಷ್ಟಿಷ್ಟು ಚಕ್ಕೆ, ಇಷ್ಟಿಷ್ಟು ಲವಂಗ, ಇಷ್ಟಿಷ್ಟು ಶುಂಠಿ, ಬೆಳ್ಳುಳ್ಳಿ, ಅದು ಇದು ಪೌಡ್ರು ಏನೇನೆಲ್ಲ ಐತೆ ಅಂತ ಹಾಕ್ಬಿಟ್ಟು ಚೆನ್ನಾಗಿ ಮಾಡೋಣ, ಅಕ್ಕಿ ಜಾಸ್ತಿ ಹಾಕ್ತಿದ್ದೀನಲ್ಲ, ಕ್ವಾಂಟಿಟಿ ಜಾಸ್ತಿ ಇರಲಿ ಅಂತ ಹಾಕ್ಬಿಟ್ಟೆ, ಸ್ವಲ್ಪ ಫಾಲ್ಟ್ ಆಯಿತು. ಹಂಗೆ ಇವಾಗ ಗೊತ್ತಾಯಿತು, ಒಂದು ಪಕ್ಷ ತಂದ್ರೂ ಕೂಡ ಎಷ್ಟೆಷ್ಟು ಹಾಕಬೇಕು ಅಂತೇಳಿ. ನೆನ್ನೆ ಹಂಗೆ ನೀವು ನೋಡ್ದಂಗೆ ಚಿಕನ್ ಗ್ರೇವಿದು ತುಂಬಾ ಚೆನ್ನಾಗಿ ಬಂತು. ಆಗ ಅದಕ್ಕೋಸ್ಕರ ಆಶೆನ ಬೈದೆ, ಒಂದು ಸ್ವಲ್ಪ ಕೆಟ್ಟೋಗಿತ್ತು ಅಂತ ಹೇಳಿದೆ, ಅದೇ ಆ ವಿಷಯಕ್ಕೋಸ್ಕರ ಅಷ್ಟೇ. ಅದಕ್ಕೆ ಇಷ್ಟೊಂದು ದೊಡ್ಡ ಮ್ಯಾಟ್ರ್ ಇತ್ತು. ಓಕೆ ಫ್ರೆಂಡ್ಸ್, ಇವಾಗ ಮೊಸರು ಖಾರ ಮಾಡಬೇಕು. ಮೊಸರು ಖಾರ ಮಾಡೋದನ್ನು ಕೂಡ ಲೈಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಬೇಗ ಬೇಗ ಹೋಗಿ ಮೊಸರು ಖಾರ ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಈ ಮೊಸರು ಖಾರ ಬೆಳಿಗ್ಗೆ ಮೊಸರನ್ನ ಈಗಲೂ ಕೂಡ ಮೊಸರು ಖಾರ ಅಂತ ನನಗೂ ಅನಿಸುತ್ತೆ, ಬಟ್ ಅದೇ ಸೊಪ್ಪು ಸೋಸೋದಕ್ಕೆ ಟೈಮ್ ಇಲ್ಲ. ನನಗೂ ಕೂಡ ಅವತ್ತು ರೆಸ್ಟ್ ತೊಗೊಂಡೆ, ಸಾಕಪ್ಪ ಸಾಕು ಅನ್ನೋಷ್ಟು ರೆಸ್ಟ್ ತೊಗೊಂಡಿದ್ದೀನಿ. ಇನ್ನೂ ಇವತ್ತು ಫುಲ್ ನೀಟಾಗಿ ರೆಸ್ಟ್ ತೊಗೊಂಬಿಟ್ರೆ ಈಸಿಯಾಗಿರುತ್ತೆ ಒಂದು ಮೊಸರು ಖಾರ ಮಾಡೋದು. ಅದನ್ನು ಮಾಡಿ ಊಟ ಮಾಡಿಬಿಟ್ರೆ ನೆಕ್ಸ್ಟ್ ಬೆಳಿಗ್ಗೆ ಅಡುಗೆ ಮಾಡೋ ಮೂಮೆಂಟಲ್ಲಿ ಸೊಪ್ಪೆಲ್ಲ ಸೋಸಿ ಬೆಳಿಗ್ಗೆ ಮೊಸರು ಸಾರು ಏನಾದರೂ ತಿಂಡಿ ಮಾಡಬೇಕಾಗುತ್ತೆ. ಬೆಳಿಗ್ಗೆ ತಿಂಡಿ ಮಾಡೋದಕ್ಕೆ ನಾನು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಆಶಾ, ನಾಳೆ ಇಡ್ಲಿ ಮಾಡಲಾ? ನಾಳೆ ಇಡ್ಲಿ ಮಾಡೋದಕ್ಕೆ ಉದ್ದಿನಬೇಳೆ ನೆನಾಕಿಲ್ಲ.
ನಾಳೆ ಇವತ್ತು ನೆನೆ ಹಾಕು, ನಾಳೆ ಮಾಡು.
ಹಾಂ, ಇವತ್ತು ನೆನೆ ಹಾಕೋದಲ್ಲ, ನಾಳೆ ಸಾಯಂಕಾಲ, ನಾಳೆ ಬೆಳಿಗ್ಗೆ ನೆನೆ ಹಾಕಿದ್ರೆ ನಾಡ್ದು ಮಾಡೋ ಥರ ಮಾಡೋದು. ಹಂಗಾಗಿ ಇವಾಗ ಬೇಗ ಬೇಗ ಆಗೋದಂದರೆ ಮುದ್ದೆ ಊಟ ಮಾಡೋದು ತುಂಬ ಆಸೆ ಆಗುತ್ತೆ. ಮುದ್ದೆ ಊಟ ಮಾಡೋದಕ್ಕೆ ಚೆನ್ನಾಗಿ ನಾವು ಮಾಡ್ಕೊಳ್ಳೋಂಥ ಅಡುಗೆ ನಮಗೆ ಇಷ್ಟ ಆಗುತ್ತೆ. ಅದರಲ್ಲಿ ಮೊಸರು ಖಾರಗೂ ಮುದ್ದೆಗೂ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ದಿನ ಆಯಿತು ಮೊಸರು ಖಾರ ಊಟ ಮಾಡಿ. ನಾನು ಏನು ಅಡುಗೆ ಮಾಡ್ತೀನಿ ನನ್ನ ಮನೇಲಿ, ನನ್ನ ಕೈಲಿ ಏನಾಗುತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥದ್ದು. ವೀಡಿಯೋ ಮಾಡ್ತೀನಿ ಅಂತ ಏನೇನೋ ಜಿಲೇಬಿ, ಜಾಂಗೀರು, ಮೈಸೂರು ಪಾಕು ಆ ಥರದ್ದೆಲ್ಲ ನಮಗೆ ಟ್ರೈನು ಮಾಡೋದಕ್ಕಾಗೋದಿಲ್ಲ. ನನಗೆ ಬರೋ ಅಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಇದ್ದರು ನೋಡಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ, ಉಣ್ಕೊಳ್ಳಿ. ಅಲ್ಲ, ಈರುಳ್ಳಿ, ಶುಂಠಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೊತ್ತಂಬರಿ, ಹಾಗೆ ಹಸಿರುಗಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಈರುಳ್ಳಿ ಹುರ್ಕೊಂಡು ಸ್ವಲ್ಪ ಒಗ್ಗರಣೆ ಮಿಕ್ಕಿಸ್ಕೋತೀನಿ. ಇದಕ್ಕೆ ಸ್ವಲ್ಪ ಜೀರಿಗೆನೂ ಹಾಕೊಂಡು ಹುರ್ಕೋಬೇಕಾಗುತ್ತೆ. ಇಷ್ಟು ಕ್ವಾಂಟಿಟಿಲಿ ಈರುಳ್ಳಿ ಹಾಕಿದ್ದೀನಿ. ಇದಕ್ಕೆ ಒಂದು ಡ್ರಾಪ್ ಆಯಿಲ್ ಹಾಕೋಣ. ಸ್ವಲ್ಪ ಜೀರಿಗೆ. ಇಷ್ಟನ್ನ ಸ್ವಲ್ಪ ಫ್ರೈ ಮಾಡ್ಕೊಡ್ತೀನಿ ಮೊಸರು ಖಾರ ಮಾಡೋದಕ್ಕೆ. ಇವಾಗ ಇದು ಆರಿದೆ. ಇವಾಗ ಇದನ್ನು ಹಾಕ್ತೀನಿ ನಾನು. ಇರೋದು ಇಷ್ಟಾಗಿ. ಈ ಒಂದು ಕೊತ್ತಂಬರಿನೂ ಹಾಕ್ಕೊತಾ ಇದ್ದೀನಿ.
ತೊಳೆದಿಟ್ಟಿದ್ದ.
ಇಷ್ಟನ್ನು ನಾನಿವಾಗ ಮಿಕ್ಸಿಗೆ ಹಾಕೊಂಡ ನಂತರ ಪ್ಯಾನ್ ಇಟ್ಟು ಆಯಿಲ್ ಹಾಕಿ, ಇವಾಗ ಆಯಿಲೆಲ್ಲ ಕಾದ ನಂತರ ನಾನು ಸಾಸಿವೆ ಹಾಕಿದ್ದೀನಿ, ಹಾಗೆ ಕರಿಬೇವು ಹಾಕಿದ್ದೀನಿ, ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊತೀನಿ ಫ್ರೆಂಡ್ಸ್. ಇವಾಗ ಈ ರುಬ್ಬಿರೋ ಅಂಥ ಮಸಾಲೆನೂ ಕೂಡ ಹಾಕಿ ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ಸ್ವಲ್ಪ ಬೆಂದ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಹೊಗೆ ಹೇಗೆ ಬರ್ತಾ ಇದೆ ಅಂತ. ಈ ಕಡೆಗೆ ನಾನು ಮಜ್ಜಿಗೆನೂ ಕೂಡ ಮಿಕ್ಸಿಗೆ ಒಂದರಿಂದ ಎರಡು ಸಲ ಗಿರ್ಗಿರ್ ಅಂತೇಳಿ ಹಿಂಗೆ ಅನ್ಸಿದ್ದೀನಿ. ಅದು ಯಾಕಂದರೆ ಒಡ್ಕ ಒಡ್ಕ ಇರುತ್ತಲ್ಲ, ಅದೆಲ್ಲ ಒಂದೇ ಲೆವೆಲಿಗೆ ಬರಬೇಕು ಆ ಥರ. ಹಂಗಾಗಿ ಇದನ್ನು ನಾವು ಮಜ್ಜಿಗೆ ಹಾಕಿದ ತಕ್ಷಣ ಇಳಿಸ್ಬಿಡ್ಬೇಕು, ಕುದ್ಸೋಕೆ ಹೋಗ್ಬಾರ್ದು. ಕುದಿಸಿದ್ರೆ ಏನಾಗುತ್ತೆ ಅಂದರೆ ಒಡ್ಕ ಒಡ್ಕ ಆಗೋ ಚಾನ್ಸ್ ತುಂಬಾ ಇರುತ್ತೆ. ನೋಡ್ಕೊಂಡು ಮಾಡಿ, ಅದನ್ನು ನೆನಪಲ್ಲಿಟ್ಕೊಂಡು. ಈಗ ಮುದ್ದೆ ಆಗಿದೆ. ಬಿಸಿ ಬಿಸಿ ಮುದ್ದೆಗೆ ಈ ಒಂದು ಮೊಸರು ಖಾರ ತುಂಬಾ ಟೇಸ್ಟಿಯಾಗಿತ್ತು.
ಓಕೆ ಫ್ರೆಂಡ್ಸ್, ಮೊಸರು ಖಾರ ನೋಡಿದ್ರಲ್ವ, ನಾನು ಈ ರೀತಿ ಮೊಸರು ಖಾರ ಮಾಡಿದಂಥದ್ದು. ಇವತ್ತಿನ ಡೇ ಇದು ಸಿಂಪಲ್ಲಾಗಿ, ಏನು ಗ್ರ್ಯಾಂಡಾಗಿಲ್ಲ. ಗ್ರ್ಯಾಂಡ್ ಅಂದರೆ ನೆನ್ನೆನೇ ಇದ್ದಿದ್ದಂಥದ್ದು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Care, bye, love you all.